ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಗಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗಾನ್ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯಂತ ಪರಮ ಮಂಗಳಕರವಾಗಿರುವಂತಹ ದಿವಸ. ಕಾರಣ, ಶ್ರೀಮುಷ್ಣ ಮಹಾತ್ಮೆಯಲ್ಲಿ ಒಂದು ಮಾತನ್ನ ನಾವು ಕಾಣುವಂಥದ್ದು. ಶ್ರೀಮಧ್ವಃ ಕಲ್ಪವೃಕ್ಷಶ್ಚ ಜಯಾರ್ಯಃ ಅಂದ್ರೆ ಮಧ್ವಾಚಾರ್ಯರು ಕಲ್ಪವೃಕ್ಷ ಇದ್ದ ಹಾಗೆ, ಜಯತೀರ್ಥರು ಕಾಮಧೇನವಃ ಕಾಮಧೇನು ಇದ್ದ ಹಾಗೆ, ಚಿಂತಾಮಣಿಸ್ತು ವ್ಯಾಸಾರ್ಯಃ ಚಿಂತಾಮಣಿ ಇದ್ದ ಹಾಗೆ ನಮ್ಮ ವ್ಯಾಸರಾಜರು. ಮುನಿತ್ರಯ ಮುದಾಹೃತಂ. ದ್ವೈತ ವಾಂಗ್ಮಯದಲ್ಲಿ ಈ ಮೂರು ಜನ ಅತ್ಯಂತ ಪ್ರಧಾನರಾಗಿರುವಂಥವರು. ಆಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಬಂದಂತಹ ಮಹಾಜ್ಞಾನಿಗಳು ನಮ್ಮ ಇವತ್ತಿನ ಕಥಾನಾಯಕರಾಗಿರುವಂತಹ ವ್ಯಾಸರಾಜ ಗುರುಸಾರ್ವಭೌಮರು. ವ್ಯಾಸರಾಜರ ಬಗ್ಗೆ ಅನೇಕ ಜ್ಞಾನಿಗಳು ತಮ್ಮ ತಮ್ಮ ಗ್ರಂಥದಲ್ಲಿ ವರ್ಣನೆ ಮಾಡಿದ್ದಾರೆ. ಮೊದಲನೆಯದಾಗಿ ಪ್ರಖ್ಯಾತವಾಗಿರುವಂತಹ ಶ್ಲೋಕ ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಅವರ ಚರಮ ಶ್ಲೋಕ ಶ್ರೀನಿವಾಸ ತೀರ್ಥರು, ಅವರ ಶಿಷ್ಯರಾಗಿರುವಂತಹ ಶ್ರೀನಿವಾಸ ತೀರ್ಥರು ರಚನೆ ಮಾಡಿಕೊಟ್ಟಿರುವಂಥದ್ದು. ರಾಘವೇಂದ್ರ ಸ್ವಾಮಿಗಳು ಅವರ ವರ್ಣನೆ ಮಾಡ್ತಾರೆ, ವ್ಯಾಸರಾಜರ ವರ್ಣನೆಯನ್ನ. ಪದವಾಕ್ಯ ಪ್ರಮಾಣ ಜ್ಞಾನ್ ಸಂಪ್ರದಾಯಾರ್ಥ ಕೋವಿದಾನ್ ವ್ಯಾಸತೀರ್ಥ ಮುನೀನ್ ಸೇವೆ ದುರ್ವಾದಿ ಫಣಿಭಕ್ಷಿತಾನ್. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಅನೇಕ ಜ್ಞಾನಿಗಳು ಅವರನ್ನ ಸ್ತೋತ್ರ ಮಾಡಿದ್ದಾರೆ. ಒಂದ ಎರಡ ಅನೇಕ ರೀತಿಯಲ್ಲಿ ಅವರನ್ನ ಸ್ತೋತ್ರ ಮಾಡಿದ್ದಾರೆ. ಅಂತಹ ವ್ಯಾಸರಾಜರ ಆರಾಧನಾ ಮಹೋತ್ಸವ. ವ್ಯಾಸರಾಜರ ಬಗ್ಗೆ ನಾವು ತಿಳಿಯಬೇಕಾದರೆ ವ್ಯಾಸರಾಜರ ಗುರುಗಳಾಗಿರುವಂತಹ ಶ್ರೀಪಾದರಾಜರು ಮತ್ತು ಆಶ್ರಮವನ್ನು ನೀಡಿರುವಂತಹ ಬ್ರಹ್ಮಣ್ಯ ತೀರ್ಥರು ಅವರ ಸ್ಮರಣೆಯನ್ನು ಮಾಡಬೇಕು. ಕಾರಣ, ಜಗತ್ತಿಗೆ ವ್ಯಾಸರಾಜರಂತಹ ಮಹಾಜ್ಞಾನಿಗಳನ್ನ ಕೊಟ್ಟಂಥವರು ಬ್ರಹ್ಮಣ್ಯ ತೀರ್ಥರು. ಕಂಸೋಧ್ವಂಸಿ ಪದಾಂಭೋಜ ಸಂಸಕ್ತೋ ಹಂಸಪುಂಗವಃ ಬ್ರಹ್ಮಣ್ಯೋ ಗುರುರಾಜಾಖ್ಯೋ ವರ್ತತಾಂ ಮಮ ಮಾನಸೇ ಅಂತ ಹೇಳಿ ಅವರ ಶ್ಲೋಕದಲ್ಲಿ ನಾವು ಕಾಣ್ತೀವಿ. ಚಿಕ್ಕ ವಯಸ್ಸು, ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ತಂದೆ ತಾಯಿಗಳು ಸಂತತಿ ಇರಲಿಲ್ಲ. ನಾವು ಕಥೆಯೆಲ್ಲ ಕೇಳಿದ್ದೀವಿ. ಅವರ ಮಹಿಮೆಯನ್ನ ಇವತ್ತು ನೋಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಚಿಕ್ಕ ವಯಸ್ಸಿನಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಸಂತತಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅನುಗ್ರಹಪೂರ್ವಕವಾಗಿ ಬ್ರಹ್ಮಣ್ಯ ತೀರ್ಥರು ಅನುಗ್ರಹದಿಂದ ಕೂಸು ಜನನಾದ ಕೂಡಲೇ ಮಠಕ್ಕೆ ತಂದು ಕೊಡಬೇಕು ಅಂತ ಹೇಳಿರುವಂಥದ್ದು. ಬನ್ನೂರು ಅಂತಹ ಒಂದು ಗ್ರಾಮ, ರಾಮದೇವ ಅಂತ ಹೇಳಿ ಅಲ್ಲಿ ಬ್ರಾಹ್ಮಣ, ಆಮೇಲೆ ಬಲ್ಲಣ ಸುಮತಿ ಅಂತನೂ ಅವರನ್ನ ಕರೀತಾರೆ ಆ ಮಗ. ಅಲ್ಲಿ ಅವತಾರ ಮಾಡಿರುವಂಥವರು ನಮ್ಮ ಯತಿರಾಜರು, ಅಂದ್ರೆ ವ್ಯಾಸರಾಜರು. ಪೂರ್ವಾಶ್ರಮದ ನಾಮ ಇವತ್ತೂ ನಾವು ಅಲ್ಲಿ ಕಾಣಬಹುದು. ಆಂಜನೇಯನ ದೇವಸ್ಥಾನ ಇದೆ ಬನ್ನೂರಿನ ಅಗ್ರಹಾರದಲ್ಲಿ, ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಮುಂದೆ ಕೂಸು ಹುಟ್ಟಿದ ಕೂಡಲೇ ತಂದ್ಕೊಡಬೇಕು ಅಂತ ಹೇಳಿದ್ರು. ಮಠದಲ್ಲೇ ಚೂಡಾಕರ್ಮ, ನಾಮಕರಣ, ಚೂಡಾಕರ್ಮ, ಉಪನಯನ ಎಲ್ಲವನ್ನ ಮಾಡಿದ್ದಾರೆ. 5ನೇ ವರ್ಷಕ್ಕೆ ಅಕ್ಷರಾಭ್ಯಾಸ ಎಲ್ಲ ಮುಗಿದಿದೆ. ಮುಂದೆ 7ನೇ ವರ್ಷಕ್ಕೆ ಉಪನಯನ, ಆಮೇಲೆ ಒಳ್ಳೆಯ ಚೆನ್ನಾಗಿ ಪಾಠ ಹೇಳುವಂತಹ ಮಹಾವಿದ್ವಾಂಸರು ಶ್ರೀಪಾದರಾಜರು. ಅವರ ಹತ್ತಿರ ಇವರನ್ನ ಕರೆದುಕೊಂಡು ಹೋಗಿ ಆಶ್ರಮವನ್ನ ವಿಶೇಷವಾಗಿ ಯತಿಯಾಶ್ರಮದ ಪಾಠವನ್ನ ಹೇಳಿಕೊಟ್ಟು ಚೆನ್ನಾಗಿ 16 ವರ್ಷಗಳ ಕಾಲ ಚೆನ್ನಾಗಿ ಕಾವ್ಯ, ನ್ಯಾಯ, ವೇದಾಂತ, ವ್ಯಾಕರಣ, ಮೀಮಾಂಸಾ ಎಲ್ಲವನ್ನ ಅಧ್ಯಯನವನ್ನ ಮಾಡಿಸಿದ್ದಾರೆ. ಪ್ರಾರಂಭದ ಅಧ್ಯಯನ ಬ್ರಹ್ಮಣ್ಯ ತೀರ್ಥರಾದರೂ ಎಲ್ಲ ಪಾಠವನ್ನ ಹೇಳಿಕೊಟ್ಟಿರುವಂಥವರು ಶ್ರೀಪಾದರಾಜರು. ಶ್ರೀಪಾದರಾಜರ ವಿದ್ಯಾಶಿಷ್ಯರಾಗಿರುವಂಥವರು ನಮ್ಮ ವ್ಯಾಸರಾಜರು, ಮಹಾಜ್ಞಾನಿಗಳಾಗಿರುವಂಥವರು. ಅಗ್ನಿ ಸದೃಶವಾಗಿರುವಂತಹ ತೇಜಸ್ಸು, ಅಷ್ಟೇ ಕರುಣಾಳುಗಳಾಗಿರುವಂಥವರು ವ್ಯಾಸರಾಜರು. vyasarajara ಚರಿತ್ರೆಯನ್ನ ಸೋಮನಾಥ ಅನ್ನುವಂತಹ ದೊಡ್ಡ ಕವಿ ಬಹಳ ಸುಂದರವಾಗಿ ರಚನೆಯನ್ನು ಮಾಡಿಕೊಟ್ಟಿದ್ದಾನೆ. ವ್ಯಾಸರಾಜರ ಒಂದು ವ್ಯಕ್ತಿತ್ವ ಅವರ ಗ್ರಂಥವನ್ನ ನೋಡಿದಾಗ ಗೊತ್ತಾಗತ್ತೆ.
ಅತ್ಯಪೂರ್ವವಾಗಿರುವಂತಹ ಗ್ರಂಥಗಳ ರಾಶಿಯನ್ನೇ ರಚನೆ ಮಾಡಿಕೊಟ್ಟಿದ್ದಾರೆ. ತರ್ಕ ತಾಂಡವ, ನ್ಯಾಯಾಮೃತ, ಚಂದ್ರಿಕಾ, ನರಸಿಂಹದೇವರ ಮೂರು ಕಣ್ಣಿದ್ದ ಹಾಗೆ ಅಂತ ಹೇಳಿ ವಾದೀಂದ್ರ ತೀರ್ಥರು ಗುರುಗಣಸ್ತವನದಲ್ಲಿ ವರ್ಣನೆ ಮಾಡ್ತಾರೆ. ಅಷ್ಟು ಶ್ರೇಷ್ಠವಾಗಿರುವಂತಹ ಆ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಶಿಷ್ಯ ಪರಂಪರೆಯು ಬಹಳ ವಿಸ್ತಾರವಾಗಿರುವಂಥದ್ದು. ಒಬ್ಬರ ಇಬ್ಬರ ಒಂದೆರಡು ಉದಾಹರಣೆಯನ್ನ ನೋಡೋದಾದ್ರೆ, ದಾಸ ಪರಂಪರೆ ಅಂತ ನಾವಿವತ್ತೇನ್ ಕಾಣ್ತೀವಲ್ಲ, ಆ ದಾಸ ಪರಂಪರೆಯ ಪ್ರಖ್ಯಾತರಾಗಿರುವಂತಹ ಪುರಂದರದಾಸರು ಮತ್ತು ಕನಕದಾಸರು ಇಬ್ಬರು ನಮ್ಮ vyasarajara ಶಿಷ್ಯರಾಗಿರುವಂಥವ್ರು. ದಾಸ ಸಾಹಿತ್ಯದಲ್ಲೇ ಅಶ್ವಿನಿ ದೇವತೆಗಳು ಅಂತ ಹೇಳಿ ಪ್ರಖ್ಯಾತರಾದಂಥವ್ರು. ಅವರಿಬ್ಬರೂ ಸಹಿತ ನಮ್ಮ vyasarajara ಶಿಷ್ಯರಾಗಿರುವಂಥವ್ರು. vyasarajara ಶಿಷ್ಯರಲ್ಲಿ ಭಾರೀ ಪ್ರಖ್ಯಾತರಾಗಿರುವಂಥವ್ರು ವಿಷ್ಣುತೀರ್ಥರು. ವಿಷ್ಣುತೀರ್ಥರು ಅಂದ್ರೆ ಬಹಳ ಜನ ಗೊತ್ತಾಗೋದಿಲ್ಲ, ಪೂರ್ವಾಶ್ರಮದ ಹೆಸರು ಅಂದ್ರೆ ವ್ಯಾಸರಾಜರು ಇಟ್ಟಂತ ಹೆಸರು ವಿಷ್ಣುತೀರ್ಥರು ಅಂತ. ಮುಂದೆ ಅವರು ವಿಜಯೀಂದ್ರ ತೀರ್ಥರು ಅಂತ ಹೇಳಿ ಪ್ರಖ್ಯಾತರಾದಂಥವರು, ಮಹಾಜ್ಞಾನಿಗಳು, ವಿಶೇಷವಾದ ಭಗವಂತನ ಅನುಗ್ರಹವನ್ನ ಪಡೆದಂಥವ್ರು. ಒಂದ್ಸಾರೆ ರಾಯರ ಮಾಡದ ಪರಂಪರೆಯಲ್ಲಿ ಬಂದಂತಹ ಸುರೇಂದ್ರ ತೀರ್ಥರು ಇವರಿದ್ದಲ್ಲಿಗೆ ಬಂದಿರುವಂತಹ ಸಂದರ್ಭ, ಚಿಕ್ಕ ವಯಸ್ಸಿನಿಂದಲೇ ಆ ವಿಷ್ಣು ತೀರ್ಥರಿಗೆ ವಿಶೇಷವಾಗಿ ಪಾಠವನ್ನು ಹೇಳಿದಂಥವ್ರು. ನಾನು ಭೋಜನ ಮಾಡಬೇಕು ಅಂದ್ರೆ ನೀವು ನಾನು ಕೇಳಿದ್ದನ್ನು ಕೊಡಬೇಕು, ಆಗ್ಲೇ ಏನ್ ಬೇಕಾದ್ರೂ ಕೇಳ್ರಿ. ಎಷ್ಟು ಉದಾರ ಅಂದ್ರೆ ನಿಮ್ಮ ಶಿಷ್ಯರಾಗಿರುವಂತಹ ವಿಷ್ಣು ತೀರ್ಥರನ್ನು ನಮಗೆ ಕೊಡಬೇಕು ಅಂತ ಕೇಳಿದಾಗ ಉದಾರತನದಿಂದ ಕೊಟ್ಟಂಥವ್ರು. 9 ಬಾರಿ ನ್ಯಾಯಸುಧಾ ಗ್ರಂಥವನ್ನ, ಟೀಕಾಕೃತ್ಪಾದರ ಗ್ರಂಥವನ್ನ ವಿಜಯೀಂದ್ರ ಸ್ವಾಮಿಗಳು ಅಂದ್ರೆ ಅರ್ಥಾತ್ ವಿಷ್ಣು ತೀರ್ಥರು ವ್ಯಾಸರಾಜರಲ್ಲಿ ಅಧ್ಯಯನವನ್ನ ಮಾಡದಂಥವರು. ಸುರೇಂದ್ರ ಪುತ್ರ ಭಿಕ್ಷೆಯ ಬೇಡೆ ವಿಜಯೀಂದ್ರರ ಕರುಣಿಸಿದಿ ಮಠವನ್ನುದ್ಧರಿಸಿದ ಕಾರಣ ಗುರುವ್ಯಾಸರಾಯರೇ ಪರಮಗುರುಗಳು ಪುರಂದರ ವಿಠಲನೇ ಪರದೈವ ಕಾಣಿರೋ. ಪುರಂದರದಾಸರ ಮಾತಿನಲ್ಲೂ ನಾವು ಅದನ್ನು ಕಾಣಬಹುದು. ಅಂತಹ ಮಹಾಜ್ಞಾನಿ ವರೇಣ್ಯರು, ಅಷ್ಟು ಉದಾರ ಸ್ವಭಾವ ನಮ್ಮ ವ್ಯಾಸರಾಜರಲ್ಲಿ ನಾವು ಕಾಣಬಹುದು. ಸಂಚಾರವನ್ನ ಮಾಡುವಂಥವ್ರು, ದ್ವೈತ ಮತವನ್ನ ಎಲ್ಲ ಕಡೆ ಪ್ರಸಾರವನ್ನ ಮಾಡದಂಥವ್ರು, ಎಲ್ಲಾ ಕಡೆ ಅಲ್ಲಿ ಇಲ್ಲಿ ಅಂತಲ್ಲ, ಇಡೀ ಭಾರತದ ಉದ್ದಕ್ಕೂ ಪ್ರಸಾರವನ್ನ ಮಾಡ್ತಾ ಮಾಡ್ತಾ ಬಂದಿರುವಂತಹ ಸಂದರ್ಭ. ಒಂದ್ಸಾರೆ ಶ್ರೀರಂಗಂ ಅಂತ ಕ್ಷೇತ್ರ ಇದೆ, ದೊಡ್ಡದಾಗಿರುವಂತಹ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ವೈಷ್ಣವರಿಗೂ ಮತ್ತು ಶೈವರಿಗೂ ಒಂದು ವಿವಾದ ನಡೆದಿತ್ತಂತೆ. ಏನ್ ವಿವಾದ? ಅಲ್ಲಿ ಶ್ರೀರಂಗಂನಲ್ಲಿ ಶ್ರೀರಂಗನಾಥನ ದೇವಸ್ಥಾನ ಇದೆ, ಜಂಬುಕೇಶ್ವರ ಈಶ್ವರನ ದೇವಸ್ಥಾನವೂ ಇದೆ.
ಈ ಜಾಗ ನಮ್ದು ಅಂತ ಅವರು, ಈ ಜಾಗ ನಮ್ದು ಅಂತ ಇವರು, ಯಾರ್ದಾಗಿದ್ರೆ ಜಾಗ ಅಂತ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಈ ವಾದವನ್ನ ನೋಡಿದ್ದಾರೆ. ಪ್ರೀತಿಯಿಂದ, ಶಾಂತ ರೀತಿಯಿಂದ ಹೇಗೆ ಆ ವಿವಾದವನ್ನ ಪರಿಹಾರ ಮಾಡಬೇಕು ಅನ್ನೋದಕ್ಕೆ ವ್ಯಾಸರಾಜರು ಅತ್ಯುತ್ತಮವಾದ ಉದಾಹರಣೆ. ಏನಪ್ಪಾ ಯಾಕೆ ಗಲಾಟೆ ಮಾಡ್ತಾ ಇದ್ದೀರಾ? ಇಲ್ಲ ಮತ್ ಹೀಗೆ ಜಾಗ ನಮ್ದು ನಮ್ದು ಅಂತಾರೆ, ಮತ್ತೆ ಯಾರ್ದು ಜಾಗ? ಇಲ್ಲ ಮತ್ತೊಂದು ನಿರ್ಧಾರ ಆಗ್ಬಿಡ್ಲಿ, ಹೇಗೆ ನಿರ್ಧಾರ ಮಾಡುವಂಥದ್ದು ಅಂತ ಕೇಳಿದಾಗ, ಅಥವಾ ಅಂದ್ರೆ ಶೈವ ಕ್ಷೇತ್ರ ಯಾವುದು ವೈಷ್ಣವ ಕ್ಷೇತ್ರ ಅಂತ ವಿಭಾಗ ಮಾಡೋದು ಹೇಗೆ ಅಂತ ಕೇಳಿದಾಗ ಅದಕ್ಕೆ ವ್ಯಾಸರಾಜರು ಹೇಳಿದ್ರಂತೆ, ಒಬ್ರು ಮೂಗಿಗೆ ಬಾಯಿಗೆ ಬಟ್ಟೆಯನ್ನ ಕಟ್ಕೊಳ್ಬೇಕು, ಓಡಬೇಕು, ಪೂರ್ಣ ಬಿಗಿಯಾಗಿ ಕಟ್ಟಬೇಕು, ಓಡಬೇಕು. ಅವ್ರು ಎಲ್ಲಿ ತನಕ ಓಡ್ತಾರೋ ಅಲ್ಲಿವರೆಗೂ ಅವ್ರ ಜಾಗ. ಇದು ಹೇಳಿದ ಕೂಡಲೇ ಯೋಚನೆ ಮಾಡಿದ್ರಂತೆ ಆ ಕಡೆ ಇರುವಂಥವ್ರು, ಅಲ್ಲ ನಾವ್ಯಾಕೆ ಓಡಿ, ಯಾಕಂದ್ರೆ ಉಸಿರನ್ನ ಗಟ್ಟಿ ಹಿಡಿದು ಓಡೋಂಥದ್ದು ಹುಡುಗಾಟದ ವಿಷಯ ಅಲ್ಲ. ಯಾರು ಓಡಬೇಕು, ಓಡೋದು ಯಾರು ಮೊದಲನೇ ಪ್ರಶ್ನೆ. ಇಷ್ಟಲ್ದೆ ಓಡಿದ ಮೇಲೆ ಅಷ್ಟೇ ಜಾಗ ನಮ್ದಾಗತ್ತೆ, ಬಿಟ್ಟು ಬಿಟ್ರೆ ಪೂರ್ಣ ಜಾಗ ನಮ್ದಾಗ್ತದೆ ಅಂತ ಹೇಳಿ ಅವ್ರೇನ್ ಮಾಡಿದ್ರು, ನಾವ್ಯಾರು ಓಡೋದಿಲ್ಲ, ನಿಮ್ ಕಡೆಯವರ ಯಾರಾದ್ರೂ ಓಡ್ಲಿ ಅಂತ ಹೇಳದಂತಹ ಸಂದರ್ಭದಲ್ಲಿ ಯಾರು ಓಡಬೇಕು? ಆ ಸಂದರ್ಭದಲ್ಲಿ ಎಲ್ಲ ಶಿಷ್ಯರು ಪ್ರಾರ್ಥನೆ ಮಾಡಿದ್ದಾರೆ. ವ್ಯಾಸರಾಜರಿಗೆ ಆ ಮೂಗಿಗೆ ಬಾಯಿಗೆಲ್ಲ ಬಟ್ಟೆಯನ್ನ ಕಟ್ಟಿ ಓಡ್ಲಿಕ್ಕೆ ಉಪಕ್ರಮಿಸಿದ್ದಾರೆ. ಓಡಿದ್ರು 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 ಓಡಿದ್ರು. ಇವತ್ತೇನ್ ನಾವು ಶ್ರೀರಂಗಂ ಕ್ಷೇತ್ರನ ನೋಡ್ತಾ ಇದ್ದೀವಲ್ಲ, ಜಂಬುಕೇಶ್ವರನ ದೇವಸ್ಥಾನದ ತನಕ ಓಡಿದ್ರು. ಓಡಿ ಮುಂದೆ ಓಡ್ಬೋದಾಗಿತ್ತು, ಆದ್ರೆ ಓಡ್ಲಿಲ್ಲ. ಕಾರಣ ಏನು ಅಂದ್ರೆ, ಮನೋನಿಯಾಮಕರಾಗಿರುವಂತಹ ರುದ್ರದೇವರ ಪೂಜೆ ನಿತ್ಯದಲ್ಲಿ ನಡೆಯಬೇಕು. ಅದು vyasarajara ದೊಡ್ಡತನ. ವ್ಯಾಸರಾಜರು ಮಧ್ವ ಸಿದ್ಧಾಂತದ ಪ್ರಮೇಯಗಳನ್ನು ಎಷ್ಟು ಚೆನ್ನಾಗಿ ಅರಿತಿದ್ರು ಅನ್ಲಿಕ್ಕೆ ಇದು ಪ್ರತ್ಯಕ್ಷವಾದ ಉದಾಹರಣೆ. ಶ್ರೀರಂಗಂ ಕ್ಷೇತ್ರದಲ್ಲಿ ಅದಿಷ್ಟು ಅಲ್ಲಿವರೆಗೂ ಅಂದ್ರೆ ಜಂಬುಕೇಶ್ವರನ ದೇವಸ್ಥಾನದವರೆಗೂ ವೈಷ್ಣವ ಕ್ಷೇತ್ರ ಅಂತ ಹೇಳಿ ಮಾಡಿ, ಈ ಕಡೆ ವಿಷ್ಣುವಿನ ಪೂಜೆಯು ನಡೆಯ ಹಾಗಾಯ್ತು, ಆ ಕಡೆ ರುದ್ರದೇವರ ಪೂಜೆಯನ್ನು ಮಾಡೋ ಹಾಗೆ ಮಾಡಿ ಇಬ್ಬರಲ್ಲೂ ಸಾಮರಸ್ಯವನ್ನ ಬೆಳೆಸಿದಂಥವರು ನಮ್ಮ ನಮ್ಮ ವ್ಯಾಸರಾಜರು. ಇನ್ನು ತಿರುಪತಿ ಕ್ಷೇತ್ರ ಮಹಾ ಪ್ರಖ್ಯಾತವಾಗಿರುವಂತಹ ಕ್ಷೇತ್ರ. ಇಡೀ ಭೂಮಂಡಲದಲ್ಲೇ ಆ ಕ್ಷೇತ್ರಕ್ಕೆ ಸಮನಾದ ಕ್ಷೇತ್ರ ಇಲ್ಲ ಅಂತಂತಾರೆ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ. ನಾಸ್ತಿ ಈ ಭೂಮಿ ಭೂಮಂಡಲದಲ್ಲೇ ಅಂತಹ ಕ್ಷೇತ್ರ ಇಲ್ಲ. ಅಂಥ ಕ್ಷೇತ್ರದಲ್ಲಿ ದೇವಾಲಯದ ಅರ್ಚಕನ ಒಂದು ತಪ್ಪಿನಿಂದಾಗಿ ಆ ರಾಜನ ಒಂದು ಶಿಕ್ಷೆ ಹೇಗಿತ್ತು ಹಿಂದಿನ ಕಾಲದಲ್ಲಿ ಅಂದ್ರೆ, ದೇವರ ಒಂದು ರಥದಲ್ಲಿ, ಅಂದ್ರೆ ದೇವರನ್ನ ಕರೆದುಕೊಂಡು ಹೋಗುವಂತಹ ವಾಹನದಲ್ಲಿ ತನ್ನ ಮಕ್ಕಳನ್ನು ಯಾರನ್ನೋ ಕೂಡಿಸಿದ್ದಾನೆ. ಅದನ್ನು ನೋಡಿದಂತಹ ಸಂದರ್ಭದಲ್ಲಿ ರಾಜನಿಗೆ ಸಿಟ್ಟತ್ತಿ ಎಲ್ಲರನ್ನ ಕೊಂದು ಹಾಕಿದ್ದಾನೆ. ಅರ್ಚಕರ ಕುಲವನ್ನೇ ಸಂಹಾರ ಮಾಡಿದ್ದಾನೆ. ಅದನ್ನು ನೋಡಿದಂತಹ ಸಂದರ್ಭದಲ್ಲಿ ಮುಂದೆ ಯಾರು ಪೂಜಾ ಮಾಡಬೇಕು? ಸಿಟ್ಟಿನ ಭರದಲ್ಲಿ ಏನೋ ಕತ್ತರಿಸಿ ಹಾಕದ, ನೋವಾಯ್ತು, ಮುಂದ್ ಗತಿ ಏನು? ಆ ಪೂಜಾ ಮಾಡೋರು ಯಾರು? ಆ ಸಂದರ್ಭದಲ್ಲಿ ವ್ಯಾಸರಾಜರ ಹತ್ರ ಬಂದು ಪ್ರಾರ್ಥನೆಯನ್ನ ಮಾಡ್ತಾನೆ, ಸ್ವಾಮಿ ನೀವು ನಮ್ಮನ್ನು ರಕ್ಷಣೆ ಮಾಡಬೇಕು, ನಾನು ರಾಜನಾಗಿ ನನ್ನ ಕರ್ತವ್ಯವನ್ನ ಮಾಡಿದ್ದೇನೆ, ನಂದೇನಾದ್ರೂ ತಪ್ಪಿದ್ರೆ ಹೇಳಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿದ್ದಾನೆ. ಆಗ ವ್ಯಾಸರಾಜರು ಅವನ ಪ್ರಾರ್ಥನೆಯನ್ನ ಮೆಚ್ಚಿ ಪೂಜೆಯನ್ನ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. 12 ವರ್ಷಗಳ ಕಾಲ ಆ ಭೂ ವೈಕುಂಠ ಅಂತ ಅನಿಸ್ಕೊಂಡಿರುವಂತಹ ತಿರುಪತಿ ವೆಂಕಟರಮಣನನ್ನ ಪೂಜೆ ಮಾಡಿದಂಥವರು, ನಿತ್ಯದಲ್ಲಿ ಆ ವೆಂಕಟರಮಣನನ್ನು ಸ್ತೋತ್ರ ಮಾಡುವಂಥವ್ರು. ಪ್ರಾತಸ್ಮರಾಮಿ ರಮಯ ಸಹ ವೆಂಕಟೇಶಂ ಮಂದಸ್ಮಿತಂ ಮುಖ ಸರೋರುಹ ಕಾಂತಿರಮ್ಯಂ ಮಾಣಿಕ್ಯ ಕಾಂತಿ ಸನ್ಮುಕುಡೋರ್ಧ್ವಕುಂಡ್ರಂ ಪದ್ಮಾಕ್ಷ ಮಣಿಬಂಡ್ ಕುಂಡಲ ಮಂಡಿತಾಂಗಂ. ಈ ಸ್ತೋತ್ರ ಇದೆ. ವ್ಯಾಸರಾಜ ಇತಿ ಪ್ರೋಕ್ತಂ ಶ್ಲೋಕತ್ರಯವಿದಂ ಶುಭಂ. ಈ ಸ್ತೋತ್ರವನ್ನ 3 ಶ್ಲೋಕದಲ್ಲಿ ಪ್ರಾತಃ ಕಾಲದಲ್ಲಿ ಹೇಳುವಂತಹ ಅತ್ಯದ್ಭುತವಾದ ಸ್ತೋತ್ರ. ಅಂತಹ ಸ್ತೋತ್ರವನ್ನ ಮಾಡಿ ರಚನೆಯನ್ನು ಮಾಡಿಕೊಟ್ಟಿರುವಂತಹ ಮಹಾಜ್ಞಾನಿ ವರೇಣ್ಯರು ಆ ವ್ಯಾಸರಾಜರು. ಮುಂದೆ ಆ ವ್ಯಾಸರಾಜರ ಅನುಗ್ರಹದಿಂದ ಸಂತತಿಯಾಗಿದೆ. ಮುಂದೆ ಆ ಅರ್ಚಕ ಪರಂಪರೆ ನಡೆಯುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ಸುಭದ್ರವಾಗಿ ಆ ವೆಂಕಟರಮಣನ ಪೂಜಾ ಕೈಂಕರ್ಯವನ್ನ ಮಾಡಿ ಜಗತ್ತಿಗೆ ಅನುಗ್ರಹವನ್ನ ಮಾಡಿದಂಥವರು ನಮ್ಮ ವ್ಯಾಸರಾಜರು. ಮುಂದೆ ಹೇಳ್ತಾರೆ ಎಷ್ಟು ಅವರ ಒಂದು ವ್ಯಕ್ತಿತ್ವ ಅಂದ್ರೆ ಪುರಂದರದಾಸ್ ಹೇಳ್ತಾರೆ, ಕೆರೆಭಾವಿಪುರ ಅಗ್ರಹಾರಂಗಳ ಮಾಡಿಭೋ. ಈ ನಮ್ಮ ವ್ಯಾಸರಾಜರ ವೈಶಿಷ್ಟ್ಯ ಕೃಷ್ಣದೇವರಾಯನಿಗೆ ಬಂದಂತಹ ಕುಹಯೋಗವನ್ನ ಹಂಪೆ ನಾವು ನೋಡಿದ್ರೆ ಗೊತ್ತಾಗತ್ತೆ. ವಿಜಯನಗರ ಸಾಮ್ರಾಜ್ಯ, ಅದರ ರಾಜನಾಗಿರುವಂತಹ ಕೃಷ್ಣದೇವರಾಯನಿಗೆ ಬಂದಿರುವಂತಹ ಕುಹಯೋಗವನ್ನ ಕಳೆದು ವಿಶೇಷವಾಗಿ ಅವನಿಗೆ ಅನುಗ್ರಹವನ್ನ ಮಾಡಿದ್ದಾರೆ. ದ್ವಾದಶಾಷ್ಟಮ ಜನ್ಮಸ್ಥ ಶನ್ಯಾ ಅಂಗಾರಕ ಗುರುಹು ಕುರುವಂತು ಪ್ರಾಣ ಸಂದೇಹಂ ದೇಶತ್ಯಾಗಂ ಧನಕ್ಷಯಂ. ಅದರ ನಿರ್ಣಯ ಹೇಳ್ತಾರೆ. ಕುಹಯೋಗ ಅಂದ್ರೆ ಏನು, ಹೇಗಿರಬೇಕು, ಅದರ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಡ್ತಾರೆ. ಇಂತಹ ಕುಹಯೋಗ ಬಂದಂತಹ ಸಂದರ್ಭದಲ್ಲಿ ಅವನಿಗೆ ಅನುಗ್ರಹವನ್ನ ಮಾಡಿ ಕುಹಯೋಗವನ್ನ ಕಳೆದು ಕೆರೆಭಾವಿಪುರ ಅಗ್ರಹಾರಂಗಳ ಮಾಡಿ ಜನರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸುರರೊಳಗೊಂದು ಲಕ್ಷ ಕುಟುಂಬ, 1 ಲಕ್ಷ ಅವರೇನು ಆ ರಾಜನ ಸಿಂಹಾಸನದಲ್ಲಿ ಕುತ್ಕೊಂಡ್ರೋ, ಕುತ್ಕೊಂಡ್ ಕೂಡಲೇ ಮಾಡಿರುವಂತಹ ಮೊದಲನೇ ಕೆಲಸ ಏನು ಅಂದ್ರೆ ಲಕ್ಷ ಬ್ರಾಹ್ಮಣರ ಕುಟುಂಬ ವ್ಯವಸ್ಥಿತವಾಗಿ ಜೀವನ ಮಾಡಬೇಕು. ಆ ರೀತಿಯಾಗಿ ದಾನವನ್ನ ಮಾಡಿದಂತಹ ಮಹಾಜ್ಞಾನಿಗಳು ನಮ್ಮ ವ್ಯಾಸರಾಜರು. ವ್ಯಾಸರಾಜರು ಹೇಳ್ತಾರೆ, ಈಸು ಮುನಿಗಳು ಇದ್ದರೂ ಏನು ಮಾಡಿದರಯ್ಯ, ವ್ಯಾಸಮುನಿ ಮಧ್ವಮತವನುದ್ಧರಿಸಿದ, ಕಾಶಿ ಗದಾಧರ ಮಿಶ್ರನ್ನ ಸೋಲಿಸಿ ದಾಸನ್ನ ಮಾಡಿಕೊಂಡ ಧರಣಿಯೊಳಗೆ. ಅಂದ್ರೆ ಅದರ ವರ್ಣನೆಯನ್ನ ಮಾಡ್ತಾರೆ. ವ್ಯಾಸರಾಜರು ಚಿಕ್ಕ ವಯಸ್ಸು, ಮಹಾ ಪ್ರಚಂಡವಾದ ಪಾಂಡಿತ್ಯ, ಎಲ್ಲ ಊರುಗಳನ್ನು ಸಂಚಾರ ಮಾಡ್ತಾ ಇದ್ದಾರೆ. ಶ್ರೀಪಾದರಾಜರು ಊರಿನಲ್ಲಿದ್ದಾರೆ. ಊರಿನಲ್ಲಿರುವಂತಹ ಸಂದರ್ಭದಲ್ಲಿ ಒಬ್ಬ ಬಂದ, ಪಕ್ಷಧರ ಮಿಶ್ರ ಅಂತ ಅವನ ಹೆಸರು. ಬಂದ ಕೂಡಲೇ ನಮಸ್ಕಾರ ಮಾಡಬೇಕಲ್ಲ, ಕೇಳ್ದ, ನೀನ್ ಯಾರಪ್ಪ ಅಂತ ಕೇಳಿದ್ರು ಮೊದಲು ಶ್ರೀಪಾದರಾಜರು. ನೀ ಯಾರಪ್ಪ, ಎಲ್ಲಿಂದ ಬಂದಿದ್ದೀಯಾ? ಇಲ್ರಿ, ನಾನು ಉತ್ತರ ಭಾರತದಿಂದ ಬಂದಿದ್ದೇನೆ, ನನ್ನ ಹೆಸರು ಪಕ್ಷಧರ ಮಿಶ್ರ. ಏನ್ ಹಂಗಂದ್ರೆ, ನಾ ಯಾವ ಪಕ್ಷವನ್ನ ಹಿಡಿತೀನೋ ಆ ಪಕ್ಷವನ್ನೇ ಗೆಲ್ಲಿಸ್ತೀನಿ, ಅಂತಹ ವ್ಯಕ್ತಿತ್ವ ನನ್ನಲ್ಲಿರುವಂಥದ್ದು ಅಂದ. ಹೌದಾ, ಸರಿ. ಇಷ್ಟಂದು ಕೂಡಲೇ ಇವ್ರು ಕೇಳಿದ್ರು ಶ್ರೀಪಾದರಾಜರು, ಇಲ್ಲ ಮತ್ತೆ ನಮ್ಮ ಶಿಷ್ಯರು ವ್ಯಾಸರಾಜರು ವ್ಯಾಸತೀರ್ಥರು ಅಂತ ಹೇಳಿ ಮತ್ತೆ ಸಂಚಾರಕ್ಕೆ ಹೋಗಿದ್ದಾರೆ, ನಿಂಗೇನಾದ್ರೂ ಸಿಕ್ಕಿದ್ರಾ? ಅಷ್ಟು ಹೇಳಿದ ಕೂಡಲೇ ಅವನು ಎದ್ದು ಪೀಠದಿಂದ ಎದ್ದು ಸಾಷ್ಟಾಂಗ ನಮಸ್ಕಾರ ಹಾಕ್ದ ಶ್ರೀಪಾದರಾಜರಿಗೆ. ಇವ್ರು ಕೇಳಿದ್ರು, ಅಲ್ಲಪ್ಪ ಇನ್ನೂ ವಾದನೆ ಮಾಡಿಲ್ಲ, ನೀ ಬಂದೀಯ ಈಗ ವಾದ ಮಾಡಬೇಕು, ಮತ್ ನಮಸ್ಕಾರ ಮಾಡ್ಲಿಕ್ಕತ್ತಿಲ್ಲ ಯಾಕೆ? ಅದಕ್ಕೆ ಅವನು ಹೇಳ್ದ, ಯದಧೀತಂ, ನಾನು ಜೀವನದಲ್ಲಿ ಅನ್ಕೊಂಡಿದ್ದೆ ನನ್ನಷ್ಟು ಪ್ರವೀಣ, ನನ್ನಷ್ಟು ಬುದ್ಧಿವಂತರು, ನಾನು ಭಾರಿ ಗ್ರಂಥಗಳನ್ನ ಓದ್ದವನು ಅಂತ ನಾನು ಅನ್ಕೊಂಡಿದ್ದೆ. ನಾನು ಏನ್ ಗ್ರಂಥ ಓದಿದ್ದೀನೋ ಆ ಎಲ್ಲ ಗ್ರಂಥಗಳನ್ನ ನಿಮ್ ಶಿಷ್ಯರು ಓದಿದ್ದಾರೆ. ಅಷ್ಟೇ ಅಲ್ಲ, ನಾ ಓದದೇ ಇರೋ ಗ್ರಂಥಗಳನ್ನು ಅವರು ಓದಿಸಿದ್ದಾರೆ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ವಿನಾ ಸಾಕ್ಷಾತ್ ಬದರಿಯಲ್ಲಿರುವಂತಹ ವೇದವ್ಯಾಸರೇ ಬಂದು ನನ್ನ ಜೊತೆ ವಾದ ಮಾಡಲಿಕ್ಕೆ ಮಾತ್ರ ಸಾಧ್ಯ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನಿಮ್ಮ ಶಿಷ್ಯರು ನವೀನವ್ಯಾಸೇನ, ಹೊಸ ವೇದವ್ಯಾಸರಂತೆ ಬಂದಿದ್ದಾರೆ, ಅವ್ರ ಮುಂದೆ ನಾ ಸೋತ್ ಹೋಗ್ಬಿಟ್ಟಿದ್ದೇನೆ. ಅವರ ಗುರುಗಳು ನೀವು ಅಂದ್ಮೇಲೆ ನಿಮ್ಮ ಹತ್ರ ಏನ್ ವಾದ ಮಾಡ್ಲಿಕ್ಕೆ ಸಾಧ್ಯ, ನನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನಮಸ್ಕಾರ ಮಾಡಿದ್ದೀನಿ ಅಂತ ಹೇಳಿ ಪಕ್ಷಧರ ಮಿಶ್ರ ಹೇಳಿದ್ದನ್ನು ನಾವು ಕಾಣ್ತೀವಿ. ಅದನ್ನ ನಮ್ಮ ಪುರಂದರದಾಸರು ತಮ್ಮ ಪದ್ಯದಲ್ಲೇ ಹೇಳ್ಬಿಟ್ಟಿದ್ದಾರೆ, ಕಾಶಿ ಗದಾಧರ ಮಿಶ್ರನ್ನ ಸೋಲಿಸಿ ದಾಸನ್ನ ಮಾಡಿಕೊಂಡ ಧರಣಿಯೊಳಗೆ. ಇನ್ನು vyasarajara ಒಂದು ವೈಶಿಷ್ಟ್ಯತೆ ನಮಗೆಲ್ಲ ತಿಳಿದಿರೋ ಹಾಗೆ ವಿಶೇಷವಾಗಿ ಪ್ರಾಣದೇವರ ಉಪಾಸನೆಯನ್ನ ಮಾಡುವಂಥವ್ರು. ಚಕ್ರತೀರ್ಥದಲ್ಲಿ ವ್ಯಾಸರಾಜರು ಒಂದ್ಸಾರೆ ಧ್ಯಾನ ಮಾಡ್ತಾ ಕುಳಿತಿದ್ದಾರೆ. ಒಂದು ಬಂಡೆ ಮೇಲೆ ಒಂದರ ಮೇಲೊಂದು ಕೋತಿ ಕೂತ ಹಾಗೆ ಕಾಣಿಸ್ತಾ ಇದೆ. ನೋಡ್ತಾರೆ, ವಾಯುದೇವರ ಒಂದು ಸನ್ನಿಧಾನ ಅವರಲ್ಲಿ ಕಾಣಿಸ್ತಾ ಇದೆ. ಅಂಗಾರದಿಂದ ಬರೆದು, ಮತ್ತೆ ಹಾರ ಹೋಗ್ಬಾರ್ದಲ್ಲ, ಅಂಗಾರದಿಂದ ಬರೆದು ಯಂತ್ರವನ್ನ ಬರೆದಿದ್ದಾರೆ.
ಯಾಕೆ ಅಂದ್ರೆ ಹಾರು ಹಾರು ಹೋದಾಗೂ ಅನ್ನಿಸ್ತಂತೆ ಮನಸ್ಸಿನಲ್ಲಿ. ಹನುಮಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ, ಸ್ವಾಮಿ ನಾನೇನೋ ಭಕ್ತಿಯ ಪಾಶದಿಂದ ನಿನ್ನನ್ನು ಕಟ್ ಹಾಕ್ತೀನಿ, ಆದ್ರೆ ಎಲ್ರಿಗೂ ಆ ಸಾಮರ್ಥ್ಯ ಇರಬೇಕಲ್ಲ, ಹಾಗಾಗಿ ಎಲ್ಲರಿಗೂ ಅನುಗ್ರಹ ಆಗ್ಲಿ, ವಾಯುದೇವರ ಅನುಗ್ರಹ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅಲ್ಲಿ ಆ ಯಂತ್ರವನ್ನ ಬರೆದು ಯಂತ್ರೋದ್ಧಾರಕ ಪ್ರಾಣದೇವರು ಅಂತ ಹೇಳೇ ಪ್ರಖ್ಯಾತರಾಗಿರುವಂಥವರು ಹಂಪಿಗೆ ಹೋದಂತಹ ಸಂದರ್ಭದಲ್ಲಿ ಅದನ್ನ ನಾವು ನೋಡ್ಕೊಂಡ್ ಬರಬಹುದು. ನಮಾಮಿ ದೂತಂ ರಾಮಸ್ಯ ಸುಗದಂಚ ಸುರದ್ರವಂ ಪೀನರುತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ ಅಂತ ಹೇಳಿ ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ವ್ಯಾಸರಾಜರು 732 ಹನುಮಂತ ದೇವರನ್ನ ಪ್ರತಿಷ್ಠಾಪನೆಯನ್ನ ಮಾಡಿದಂತಹ ಮಹಾನ್ ವ್ಯಕ್ತಿತ್ವ ನಮ್ಮ ವ್ಯಾಸರಾಜರದು. ಗ್ರಂಥಮಾಲಿಕಾ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆಚಾರ್ಯರ 37 ಗ್ರಂಥಗಳನ್ನ ನಿತ್ಯದಲ್ಲಿ ಪಾರಾಯಣ ಮಾಡಲಿಕ್ಕೆ ಅನುಕೂಲ ಆಗುವ ಹಾಗೆ ಕೃಷ್ಣಂ ವಿದ್ಯಾಪತಿಂನತ್ವ ಪೂರ್ಣಬೋಧಾರ್ಯ ಸದ್ಗುರುನ್ ಜಯತೀರ್ಥ ಮುನಿನ್ನತ್ವ ವಕ್ಷೇಹಂ ಗ್ರಂಥಮಾಲಿಕಾಂ ಅಂತ ಹೇಳಿ ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ನಿತ್ಯದಲ್ಲಿ ಆಚಾರ್ಯರ ಗ್ರಂಥಗಳ ಪಠನ ಪಾರಾಯಣ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇದರ ಜೊತೆಗೆ ಇನ್ನೂ ಒಂದು ವೈಶಿಷ್ಟ್ಯತೆ ಏನು ಅಂತ ಕೇಳಿದ್ರೆ, ವ್ಯಾಸರಾಜರದು ಪದ್ಯಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ನಾನೀಗಿನ್ನೂ ಹೇಳದೆ ಪುರಂದರದಾಸರು ಕನಕದಾಸರ ಬಗ್ಗೆ ತಾವೂ ಸ್ವತಃ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ನಿತ್ಯದಲ್ಲಿ ಕೃಷ್ಣನ ಆರಾಧನೆ ಮಾಡುವಂಥವ್ರು ಮೂರು ಸಾರಿ ನಿತ್ಯದಲ್ಲಿ ಕೃಷ್ಣ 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 ಅಂತ ಹೇಳಬೇಕಂತ. ಕಾರಣ ಏನು ಅಂದ್ರೆ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ. ಕೃಷ್ಣನ ಸ್ಮರಣೆಯನ್ನ ಮಾಡಿದ್ರೆ ಸಾಕಂತೆ, ಎಲ್ಲವನ್ನ ಕೊಟ್ಟು ರಕ್ಷಣೆ ಮಾಡ್ತಾನೆ. ಜನ್ಮವೇತ್ತಿ ಮಧ್ವ ಮತವ ಅನುಸರಿಸಿ ನಡೆಗಿರೋ ಸುಮ್ಮನದಿ ಸಿರಿ ಕೃಷ್ಣ ತನ್ನ ಲೋಕ ಕೊಡುವನೋ. ನಿತ್ಯದಲ್ಲಿ ಭಗವಂತನ ನಾಮವನ್ನು ಸ್ಮರಣೆ ಮಾಡಬೇಕಂತೆ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು, ಮಕರ ಕುಂಡಲಧರನ ನಾಮಕ್ಕೆ ಸರಿಯುಂಟೆ.
ಭಗವಂತನ ನಾಮಕ್ಕೆ ಯಾವುದೂ ಸರಿ ಇಲ್ಲಪ್ಪ, ಆ ಭಗವಂತನ ನಾಮ ಎಲ್ಲವನ್ನ ಮೀರಿದಂಥದ್ದು ಅಂತ ಹೇಳಿ ಅವರ ತಮ್ಮ ಪದ್ಯಗಳಲ್ಲಿ ಬಹಳ ಸುಂದರವಾಗಿ ತಿಳಿಸಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸಾಮಾನ್ಯವಾಗಿ ಯಾರನ್ನಾದ್ರೂ ಬೈದ್ರೆ ಅಥವಾ ಏನಾದ್ರೂ ಅಂದ್ರೆ ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ 10 ವರ್ಷ ಆದ್ರೂ ನಿಮ್ಮ ಮುಖ ನೋಡದೇ ಇರೋಷ್ಟು ಕೋಪ ಮಾಡ್ಕೊಳ್ತಾರೆ. ಯಾಕೆ? ಯಾವತ್ತೋ ಯಾವುದೋ ಕಾಲದಲ್ಲಿ, ಯಾವುದೋ ಸಂದರ್ಭದಲ್ಲಿ, ಯಾವುದೋ ದಾರಿಯಲ್ಲಿ ಹೋಗಬೇಕಾದ್ರೆ ಅಥವಾ ಯಾವುದೋ ದೇವಸ್ಥಾನದಲ್ಲೋ ರಸ್ತೆಯಲ್ಲೋ ಒಂದ್ ಸ್ವಲ್ಪ ಸರದಿ ಕಡೆ ಕುತ್ಕೊಳ್ರಿ ಅಂತ ಅಂದಿದ್ದಕ್ಕೆ ಅಷ್ಟು ಕೋಪ ತಾಪ. ಅದಕ್ಕೆ ವ್ಯಾಸರಾಜರು ಪದ್ಯವನ್ನು ತೋರಿಸ್ತಾರೆ. ಭಗವಂತ ಎಷ್ಟು ಕರುಣಾ ಸಮುದ್ರ ಅಂದ್ರೆ, ಜಾರತ್ವವನ್ನು ಮಾಡಿದ ಪಾಪಂಗಳಿಗೆಲ್ಲ ಗೋಪೀಜನಜಾರ ಎಂದರೆ ಸಾಲದೆ, ಚೋರತ್ವವನ್ನು ಮಾಡಿದ ಪಾಪಂಗಳಿಗೆಲ್ಲ ನವನೀತ ಚೋರ ಕಳ್ಳ ಅಂತ ಅಂದ್ರೆ ಸಾಲದೆ. ಬೆಣ್ಣೆಯನ್ನ ಕದ್ದಾನ ಭಗವಂತ, ನಿಜವಾಗ್ಲೂ ಕದ್ದಿದ್ದಾನ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಶಾಸ್ತ್ರ ಹೇಳ್ತದೆ, ಈಶಾವಾಸ್ಯಮಿದಂ ಸರ್ವಂ, ಇಡೀ ಜಗತ್ತೇ ಬ್ರಹ್ಮಾಂಡವೇ ಬ್ರಹ್ಮ, ಇಡೀ ಭಗವಂತನದು, ಅವನ ಪದಾರ್ಥವನ್ನ ಅವನ್ ತಗೊಂಡ್ಕೊಂಡ್ರೆ ಹೆಂಗ್ ಕಳ್ಳತನ ಆಗ್ತದೆ? ಅದಕ್ಕೆ ಹೇಳ್ತಾರೆ, ಇಂತಿಪ್ಪ ಪ್ರತಿದಿನ ಇಷ್ಟೆಲ್ಲಾ ನಾವು ಮಾಡಿದ್ರು ಇಂತಿಪ್ಪ ಮಾಡಿದ ಪಾಪಗಳಿಗೆಲ್ಲ ಅನೇಕ ಪಾಪಗಳನ್ನ ಮಾಡ್ತಿರ್ತೀವಿ. ಕೃಷ್ಣ ಗೋವಿಂದ ಹೇ ನವನೀತ ಚೋರ ಅಂತ ಸ್ಮರಣೆ ಮಾಡಿದ್ರೂ ಸಾಕಂತೆ. ಪತಿತ ಪಾವನ ಎಂದರೆ ಸಾಲದೆ ಇಂತಿಪ್ಪ ಮಹಿಮೆಯೋಳು ಒಂದಾದರೂ ಒಮ್ಮೆ ಸಂತತ ನೆನೆವರ ಸಲಹುವನು ಶ್ರೀಕೃಷ್ಣ. ಹೀಗೆ ಆ ಭಗವಂತನ ನಾಮದ ಮಹಿಮೆಯನ್ನ ನಮಗೆ ತಿಳಿಸ್ಕೊಟ್ಟಿರುವಂಥವ್ರು. ವ್ಯಾಸರಾಜರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಕೊನೆಗೆ ವ್ಯಾಸರಾಜರು ವೃಂದಾವನವನ್ನು ಪ್ರವೇಶ ಮಾಡಿದಂತಹ ಒಂದು ಸ್ಮರಣೆಯನ್ನ ನಾವು ಇಲ್ಲಿ ಕಾಣಬಹುದು. ಪುರಂದರದಾಸರು ಹೇಳ್ತಾರೆ, ಚಿತ್ತೈಸಿದ ವ್ಯಾಸರಾಯ ಚಿತ್ತ ಜನಜನೆಯ ರವೆಗೆ ಮುಕ್ತ, ಅದು ಪದ್ಯದಲ್ಲಿ ಹೇಳ್ತಾರೆ. ಕೊನೆಗೆ ಒಂದು ಮಾತು ಹೇಳ್ತಾರೆ, ವಿಳಂಬಿ ಸಂವತ್ಸರದಲ್ಲಿ ವತ್ಸರದಲ್ಲಿ ವಿಜಯನಗರದಲ್ಲಿ ಫಾಲ್ಗುಣ ಬಹುಳ ಚೌತಿಯಲ್ಲಿ ಸ್ಥಿರವಾಸರದಲ್ಲಿ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಬೆಳಗೊಪ್ಪ ಜಾವದಿ ಕುಳಿತು ಪದ್ಮಾಸನದಿ, ಭಗವಂತನನ್ನ ಧ್ಯಾನ ಮಾಡ್ತಾ ಅವರು ವೃಂದಾವನವನ್ನ ಪ್ರವೇಶ ಮಾಡಿದಂಥವರು. ಆ ವ್ಯಾಸರಾಜರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಗುರುಗಳ ಮೇಲೆ ಬಹಳ ಭಕ್ತಿ ನಮ್ಮ ಪುರಂದರದಾಸರಿಗೆ. ಸುಳಾದಿಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಅನೇಕ ಸುಳಾದಿಗಳಲ್ಲಿ ಹೇಳ್ತಾರೆ ವ್ಯಾಸರಾಜರ ಮಹಿಮೆಯನ್ನ, ಅನೇಕವಾದ ರೀತಿಯಲ್ಲಿ ಅವರು ಸ್ತೋತ್ರ ಮಾಡ್ತಾರೆ ಗುರುಗಳ ಬಗ್ಗೆ. ಹೀಗೆ ವ್ಯಾಸರಾಜರ ಒಂದು ವ್ಯಕ್ತಿತ್ವವೇ ಅಪೂರ್ವವಾಗಿರುವಂಥದ್ದು. ಎಷ್ಟು ಹೇಳಿದ್ರೂ ಕಡಿಮೆ. ಅವರು ರಚನೆ ಮಾಡಿಕೊಟ್ಟಿರುವಂತಹ ಗ್ರಂಥಗಳನ್ನ ಈಗ ನಾ ಹೇಳಿದ ಹಾಗೆ ತಾತ್ಪರ್ಯ ಚಂದ್ರಿಕಾ, ನ್ಯಾಯಾಮೃತ, ತರ್ಕ ತಾಂಡವ, ವೇದೋಜ್ಜೀವನ, ವೇದಾಂತ ಸಂಗ್ರಹ ಖಂಡನ, ಸತ್ತರ್ಕ ವಿಲಾಸ, ಹೀಗೆ ಅನೇಕ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಹರಿದಾಸ ಪರಂಪರೆಯನ್ನ ವಿಶೇಷವಾಗಿ ಅವರು ಬೆಳೆಸಿರುವಂಥದ್ದು. vyasarajara ಬಗ್ಗೆ ನಮ್ಮ ಪುರಂದರದಾಸರು ಹೇಳ್ತಾರೆ, ಗುರೂಪದೇಶವಿಲ್ಲದ ಜ್ಞಾನ. ನೀವು ಬೇಕಾದಷ್ಟು ಓದ್ಕೊಂಡಿರಬಹುದು, ಆದರೆ ಗುರುಗಳ ಉಪದೇಶ ಇಲ್ಲದೆ ಇರುವಂತಹ ಸ್ವಯಂ ಜ್ಞಾನ ಏನಿದೆ ಅಲ್ಲ, ಅದೇನು ಪ್ರಯೋಜನ ಇಲ್ಲ, ಮೋಕ್ಷಕ್ಕೆ ಕಾರಣ ಆಗೋದಿಲ್ಲ. ಗುರೂಪದೇಶವಿಲ್ಲದ ಯೋಗ, ಗುರೂಪದೇಶವಿಲ್ಲದ ಕ್ರಿಯೆಗಳು ಉರಗನ ಉಪವಾಸದಂತೆ ಕಾಣಿರೋ. ಹಾವು ಉಪವಾಸ ಮಾಡಿದಾಗೆ ಏನ್ ಪ್ರಯೋಜನ ಇಲ್ಲ. ಗುರುವ್ಯಾಸರಾಯರೇ ಕರುಣದಿಂದೆನಗೆ ವರಮಂತ್ರಗಳನ್ನು ಉಪದೇಶಿಸಿದರು. ಪುರಂದರ ವಿಠಲನೆ ಪರನೆಂದು ಅರುಹಿ ದುರಿತ ಭಯವನ್ನೆಲ್ಲ ಪರಿಹರಿಸಿದರಾಗಿ. ಬಹಳ ಸುಂದರವಾಗಿ vyasarajara ಬಗ್ಗೆ ಹೇಳ್ತಾರೆ. ಕೊನೆಗೊಂದು ಮಾತು ಹೇಳ್ಬಿಡ್ತಾರೆ, ಅಂಕಿತವಿಲ್ಲದ ದೇಹ ನಿಷಿದ್ಧ. ಹಣೆಯ ಮೇಲೆ ಯಾವಾಗ್ಲೂ ಗೋಪೀಚಂದನ ಮುದ್ರಾಧಾರಣೆ, ವಿಷ್ಣುವಿನ ಚಿಹ್ನೆಯಾಗಿರುವಂತಹ ಗೋಪೀಚಂದನ ಮುದ್ರಾಧಾರಣೆ, ಅಂಗಾರ ಅಕ್ಷತೆ ಯಾವಾಗ್ಲೂ ಇರಬೇಕು, ತಪ್ತ ಮುದ್ರಾಧಾರಣೆ ಅದನ್ನು ಹೇಳ್ತಾರೆ. ಅಂಕಿತವಿಲ್ಲದ ದೇಹ ನಿಷಿದ್ಧ, ಏನ್ ಪ್ರಯೋಜನ ಇಲ್ಲ. ಅಂಕಿತವಿಲ್ಲದ ಕಾರ್ಯ ಶೋಭಿಸದು. ಅಂದ್ರೆ ಹರಿದಾಸರು ಮಾಡಿರುವಂತಹ ಪದ್ಯಗಳನ್ನ ಮಾತ್ರ ನಾವು ಪಠನ ಪಾರಾಯಣಾದಿಗಳನ್ನ ಮಾಡಬೇಕು. ಕಾರಣ ಪುರಂದರ ವಿಠಲ, ವಿಜಯ ವಿಠಲ, ಗೋಪಾಲ ವಿಠಲ, ಅಂಕಿತ ಬೇಕು, ಗುರುಗಳ ಒಂದು ಆಶೀರ್ವಾದ ಬೇಕದಕ್ಕೆ. ಅಂಕಿತವಿಲ್ಲದಿರೇ ಬಾರದು, ನನ್ನ ಮಾತಲ್ಲ ಅವ್ರದೇ ಮಾತು. ಎಂದು ಪಂಕಜನಾಭ ಪುರಂದರ ವಿಠಲನು ಅಂಕಿತವೆನಗಿತ್ತು ಗುರು ವ್ಯಾಸ ಮುನಿರಾಯ. ಅವರೇ ನಂಗೆ ಅಂಕಿತ ಕೊಟ್ಟಿರೋದು ಅಂತಾರೆ. ಅಂದ್ರೆ ಅವರ ಅಂಕಿತದಿಂದ ನಾನು ಪುರಂದರ ವಿಠಲ ಅಂತ ಅಂಕಿತದಿಂದ ಎಲ್ಲ ಪದ್ಯವನ್ನು ರಚನೆ ಮಾಡಿರೋದು ಗುರು ಅನುಗ್ರಹದಿಂದ ನಾನು ಮಾಡಿರುವಂಥದ್ದು. ಎಷ್ಟು ವಿನಯ ಪುರಂದರದಾಸರದು. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಇದೇ ವ್ಯಾಸರಾಜರಿಂದ ಹೊಗಳಿಸಿಕೊಂಡಂತಹ ಮಹಾಜ್ಞಾನಿಗಳು ನಮ್ಮ ಪುರಂದರದಾಸರು. ಇಂತಹ ಪುರಂದರದಾಸರೇ ಮೊದಲಾದ ಅನೇಕ ಜ್ಞಾನಿಗಳನ್ನ ಜಗತ್ತಿಗೆ ನೀಡಿದಂತಹ ಮಹಾಜ್ಞಾನಿಗಳು ವ್ಯಾಸರಾಜರು. ಅವರ ಚರಿತ್ರೆ ಭಾರೀ ವಿಸ್ತಾರವಾಗಿರುವಂಥದ್ದು. ಇವತ್ತು ಅವರ ಆರಾಧನಾ ನಿಮಿತ್ತ ಒಂದೆರಡು ಅಂಶಗಳನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಅಂತಹ ವ್ಯಾಸರಾಜರು ಎಲ್ಲರಿಗೂ ಭಗವಂತ ವ್ಯಾಸರಾಜರಲ್ಲಿ ನಿಂತು ಅನುಗ್ರಹವನ್ನ ಮಾಡಲಿ.